ಎಲ್ಲ ಹೆಂಡ್ತಿದಿರಿಗೂ ಇರೋ ಒಂದು ಡೌಟ್ನ ಇವತ್ತು ಕ್ಲಿಯರ್ ಮಾಡೋಕ್ಕೆ ಬಂದಿದ್ದೀನಿ. ಮನೇಲಿ ಎಷ್ಟೇ ಚೆನ್ನಾಗಿರೋ ಹೆಂಡತಿ ಇದ್ದರೂ ಗಂಡದಿರು ಪಕ್ಕದ ಮನೆಯಲ್ಲಿರೋ ಹೆಂಡ್ತಿದಿರನ್ನ ಯಾಕೆ ನೋಡ್ತಾರೆ, ಏನಂತ ಅಟ್ರ್ಯಾಕ್ಟ್ ಅಂತ ಎಲ್ಲರಿಗೂ ಡೌಟ್ ಇತ್ತಲ್ಲ. ಅದು ಯಾಕೆ ಅಂದರೆ ಪಕ್ಕದ ಮನೆಯವ್ರ ಹೆಂಡ್ತಿ ನಿಮ್ಮ ಯಜಮಾನ್ರಿಗೆ ಕರೆಂಟ್ ಬಿಲ್ ಕಟ್ಟು, ಬಾಡಿಗೆ ಕಟ್ಟು, ಫೀಸ್ ಕಟ್ಟು, ಅದು ತೊಗೊಂಡು ಬಾ, ಇದು ತೊಗೊಂಡು ಬಾ ಅಂತೆಲ್ಲ ಕೇಳಲ್ಲ, ಜಗಳ ಮಾಡಲ್ಲ. ಆದ್ದರಿಂದ ಪಕ್ಕದ ಮನೆಯವ್ರ ಮೇಲೆ ಜಾಸ್ತಿ ಅಟ್ರ್ಯಾಕ್ಟ್. ಅವ್ರು ಯಾರನ್ನೇ ನೋಡಲಿ, ಏನೇ ಮಾಡಲಿ, ಎಲ್ಲೇ ಸುತ್ತಲಿ, ಫ್ರೆಂಡ್ಸ್ ಜೊತೆ ಟೈಮ್ ಪಾಸ್ ಮಾಡಲಿ, ಕೊನೆಗೆ ಅವ್ರು ಹಗಲು ರಾತ್ರಿ ಕಷ್ಟಪಡೋದು ಅವ್ರ ಮನೆಯವ್ರಿಗೋಸ್ಕರ ಮಾತ್ರ, ಅವ್ರ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದಕ್ಕೋಸ್ಕರ.
ತಿಂತಾ ಇದ್ದೆ ಹೇಳಲ್ಲಿ.
ಚುರುಮುರಿ.
ನೀ ಇಂಗ್ಲೀಷಲ್ಲಿ ಹೇಳು, ಏನಂತಾರೆ ಅದಕ್ಕೆ?
ಮುರ್ಚಿರಿ. ಎಲ್ಲಿರ್ತೀನಿ ಅಲ್ಲಿ ಇರ್ಬೇಕು ನೀನು.
ನೀವು ಉಶಿಗೆ ಹೋದಾಗ್ಲೂ ಜೊತೆಗೆ ಬರ್ಬೇಕು.
ನಾ ಬಂದೆ ತೋರೆ ನಾ.
ಮಳೆಯು ಬರಲು ಕಾಗದಾನೆ ದೋಣಿ ಮಾಡಿ ಬಿಟ್ಟ ನೆನಪು ನಿನ್ನ ಕಣ್ಣು.
ದೇವತೆ ಹೃದಯದ ದೇವತೆ,
ಸೂಚನೆ ನೀಡದೆ ನನ್ನಯ ಎದುರಿಗೆ ಬಂದಳು. ಯೋಚನೆ ಅವಳದೇ ಯೋಚನೆ, ಅನುದಿನ ಯೋಚನೆ
ಮಾಡುವ ಆಸೆಯ ತಂದಳು.
ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅಂತ ಹೇಳುದು. ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಡ್ತೇವೆ, ಕೊಟ್ಟಿದ್ದೇವೆ. ಇನ್ನು ಒಂದೇ ಒಂದು ಗ್ಯಾರಂಟಿ ಜನವರಿನಲ್ಲಿ ಕೊಡ್ತೇವೆ.
ನೀವು ಅಕ್ಕಿ ಎಷ್ಟು ಕೊಡ್ತೇನೆ ಅಂತಿದ್ರಿ? ಹತ್ತು ಕೆಜಿ, ಹತ್ತು ಕೆಜಿ ಎಲ್ಲಿ ಹೋಯ್ತು? ಹತ್ತು ಕೆಜಿ.
ಕೆಜಿ, ಐದು ಕೆಜಿ.